ನಮಸ್ಕಾರ ವೀಕ್ಷಕರೇ, ವೀಕ್ಷಣಾ ರಂಗೋಲಿಗೆ ಸ್ವಾಗತ. ಇವತ್ತು ರಂಗೋಲಿ ವಿಶೇಷ ಶುಕ್ರವಾರ ಅಲ್ಲ, ಪ್ರತಿ ಶುಕ್ರವಾರ ಶನಿವಾರ ಇದೇ ರಂಗೋಲಿ ಹಾಕಿದ್ದೀನಿ ನಾನು. ಇವತ್ತು ಹಾಕಿ ತೋರಿಸ್ತೀನಿ, ನಾಳೆಗೆ ನೀವು ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ. ಈ ರಂಗೋಲಿ ಆಲ್ರೆಡಿ ಚಾನಲ್ದಾಗ ಇದ್ದಿದ್ದೇ, ಆಗಲಿ ಮತ್ತೊಂದು ಸಲ ಹಾಕಿ ತೋರಿಸ್ತಾ ಇದೀನಿ. ನಿಮಗೆ ಏ ರಂಗೋಲಿ ಅನುಕೂಲ ಆದರೆ ಆ ರಂಗೋಲಿ ಹಾಕ್ಕೋಬೋದು. ಅಲ್ಲಿ ನಾನು ಶುಕ್ರವಾರ ಶನಿವಾರ ಮಾತ್ರ ಲಕ್ಷ್ಮೀ ಹೃದಯ ನಾರಾಯಣ ಹೃದಯ ಹಾಕ್ಕೊಂಡು ಅಲಂಕಾರ ಮಾಡ್ತೀನಿ. ಅದೇ ಈಗ ವಿಡಿಯೋ ಮಾಡಿ ನಿಮ್ಗೆ ಹಾಕಿ ತೋರಿಸ್ತಾ ಇದೀನಿ. ನಿಮ್ಮ ಅನುಕೂಲ ನೋಡಿಕೊಂಡು ರಂಗೋಲಿ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ. ವಿಡಿಯೋ ಇಷ್ಟ ಆದರೆ ಫಾಲೋ ಆಗ್ರಿ. ಈಗ ರಂಗೋಲಿ ಹಾಕೋ ವಿಧಾನ ನೋಡಿರಿ.
ಈಶ ನಿನ್ನ ಚರಣ ಭಜನೆ ಆಶೆಯಿಂದ ಮಾಡುವೇನು, ದೋಷ ರಾಶಿ ನಾಶ ಮಾಡು ಶ್ರೀಶ ಕೇಶವ. ಶರಣು ಹೊಕ್ಕೆನಯ್ಯ ಎನ್ನ ಮರಣ ಸಮಯದಲ್ಲಿ ನಿನ್ನ ಚರಣ ಸ್ಮರಣೆ ಕರುಣಿಸಯ್ಯ ನಾರಾಯಣ. ಶೋಧಿಸೆನ್ನ ಭವದ ಕಲುಷ ಬೋಧಿಸಯ್ಯ ಜ್ಞಾನವೆನಗೆ ಬಾಧಿಸುವ ಯಮನ ಬಾಧೆ ಬಿಡಿಸು ಮಾಧವ. ಹಿಂದನೇಕ ಜನ್ಮಗಳಲ್ಲಿ ಬಂದು ಬಂದು ನೊಂದೆ ನಾನು, ಇಂದು ಭವದ ಬಂಧ ಬಿಡಿಸು ತಂದೆ ಗೋವಿಂದ. ಭ್ರಷ್ಟನೆನಿಸಬೇಡ ಕೃಷ್ಣ ಎಷ್ಟು ಮಾತ್ರ ಬೇಡಿಕೊಂಬೆ, ಶಿಷ್ಟರೊಡನೆ ಇಟ್ಟು ಕಷ್ಟ ಬಿಡಿಸು ವಿಷ್ಣುವೇ. ಮದನನಯ್ಯ ನಿನ್ನ ಮಹಿಮೆ ವದನದಲ್ಲಿ ನುಡಿಯುವಂತೆ ಹೃದಯದಲ್ಲಿ ಹುದುಗಿಸಯ್ಯ ಮಧುಸೂದನ. ಕವಿದುಕೊಂಡು ಇರುವ ಪಾಪ ಸವೆದು ಹೋಗುವಂತೆ ಮಾಡಿ ಜವನ ಬಾಧೆಯನ್ನು ಬಿಡಿಸು ಶ್ರೀ ತ್ರಿವಿಕ್ರಮ. ಕಾಮಜನಕ ನಿನ್ನ ನಾಮ ಪ್ರೇಮದಿಂದ ಪಾಡುವಂಥ ನೇಮವೆನಗೆ ಪಾಲಿಸಯ್ಯ ಸ್ವಾಮಿ ವಾಮನ. ಮೊದಲು ನಿನ್ನ ಪಾದ ಪೂಜೆ ಒದಗುವಂತೆ ಮಾಡು ಎನ್ನ ಹೃದಯದೊಳಗೆ ಸದನ ಮಾಡು ಮುದದಿ ಶ್ರೀಧರ. ಹುಸಿಯ ನಾಡಿ ಹೊಟ್ಟೆ ಹೊರೆವ ವಿಷಯದಲ್ಲಿ ರಸಿಕನೆಂದು ಹುಸಿಗೆ ಹಾಕದಿರೋ ಎನ್ನ ಹೃಷಿಕೇಶನೇ. ಕಾಮಕ್ರೋಧ ಬಿಡಿಸಿ ನಿನ್ನ ನಾಮ ಜಿಹ್ವೆಯೊಳಗೆ ನುಡಿಸು ಶ್ರೀ ಮಹಾನುಭಾವನಾದ ದಾಮೋದರ. ಬಿದ್ದು ಭವದನೇಕ ಜನುಮ ಬದ್ಧನಾಗಿ ಕಲುಷದಿಂದ ಗೆದ್ದು ಪೋಪ ಬುದ್ಧಿ ತೋರು ಪದ್ಮನಾಭನೇ. ಪಂಕಜಾಕ್ಷ ನೀನು ಎನ್ನ ಮಂಕು ಬುದ್ಧಿಯನ್ನು ಬಿಡಿಸಿ ಕಿಂಕರನ್ನ ಮಾಡಿಕೊಳ್ಳು ಸಂಕರ್ಷಣ. ಏಸು ಜನ್ಮ ಬಂದರೇನು ದಾಸನಲ್ಲವೇನು ನಾನು, ಘಾಸಿ ಮಾಡದಿರು ಇನ್ನು ವಾಸುದೇವನೇ. ಬುದ್ಧಿಶೂನ್ಯನಾಗಿ ಎನ್ನ ಬದ್ಧ ಕಾಯ ಕುಹಕ ಮನವ ತಿದ್ದಿ ಹೃದಯ ಶುದ್ಧ ಮಾಡು ಪ್ರದ್ಯುಮ್ನನೇ. ಜನನಿ ಜನಕ ನೀನೆ ಎಂದು ನೆನೆವೆನಯ್ಯ ದೀನ ಬಂಧು ಎನಗೆ ಮುಕ್ತಿ ಪಾಲಿಸಿನ್ನು ಅನಿರುದ್ಧನೇ.
ಹರುಷದಿಂದ ನಿನ್ನ ನಾಮ ಸ್ಮರಿಸುವಂತೆ ಮಾಡು ಕ್ಷೇಮ ಇರಿಸು ಚರಣದಲ್ಲಿ ಪ್ರೇಮ ಪುರುಷೋತ್ತಮ. ಸಾಧು ಸಂಗ ಕೊಟ್ಟು ನಿನ್ನ ಪಾದ ಭಜನೆ ಇತ್ತು ಎನ್ನ ಭೇದ ಮಾಡಿ ನೋಡದಿರೋ ಹೇ ಅಧೋಕ್ಷಜ. ಚಾರು ಚರಣ ತೋರಿ ಎನಗೆ ಪಾರುಗಾಣಿಸಯ್ಯ ಕೊನೆಗೆ ಭಾರ ಹಾಕಿರುವೆ ನಿನಗೆ ನಾರಸಿಂಹನೇ. ಸಂಚಿತಾದಿ ಪಾಪಗಳನ್ನು ಕಿಂಚಿತಾದ ಪೀಡೆಗಳನ್ನು ಮುಂಚಿತಾಗೆ ಕಳೆಯಬೇಕು ಸ್ವಾಮಿ ಅಚ್ಯುತ. ಜ್ಞಾನ ಭಕುತಿ ಕೊಟ್ಟು ನಿನ್ನ ಧ್ಯಾನದಲ್ಲಿ ಇಟ್ಟು ಸದಾ ಹೀನ ಬುದ್ಧಿ ಬಿಡಿಸೋ ಮುನ್ನ ಶ್ರೀ ಜನಾರ್ದನ. ಜಪತಪಾನುಷ್ಠಾನವಿಲ್ಲ ಕುಪತಗಾಮಿಯಾದ ಎನ್ನ ಕೃಪೆಯ ಮಾಡಿ ಕ್ಷಮಿಸಬೇಕು ಹೇ ಉಪೇಂದ್ರನೇ. ಮೊರೆಯ ಇಡುವೆ ನಯ್ಯ ನಿನಗೆ ಶರಧಿ ಶಯನ ಶುಭಮತಿಯ ಇರಿಸು ಭಕ್ತರೊಳಗೆ ಪರಮ ಪುರುಷ ಶ್ರೀಹರೇ. ಪುಟ್ಟಿಸಲೇ ಬೇಡ ಇನ್ನು ಪುಟ್ಟಿಸಿದಕ್ಕೆ ಪಾಲಿಸಿನ್ನು ಇಷ್ಟು ಮಾತ್ರ ಬೇಡಿಕೊಂಬೆ ಶ್ರೀ ಕೃಷ್ಣನೇ. ಸತ್.
ನಾರಾಯಣ ಹೃದಯ ಶ್ರೀಚಕ್ರ ರಂಗೋಲಿ ಬಂದರೆ ಸಮಸ್ತ ದೇವರ ರೂಪಗಳು ಈ ರಂಗೋಲಿಯಲ್ಲಿ ನಿಕ್ಷಿಪ್ತ ಇರ್ತವ ಅಂಥೇಳಿ ಅಂತಾರಲ್ಲ. ದಿನಾಗೂ ಇವೆರಡು ರಂಗೋಲಿ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ. ಚಾನಲ್ದಾಗ ಶ್ರೀಚಕ್ರ ರಂಗೋಲಿ ಕೂಡ ಅದ, ನಾರಾಯಣ ರಂಗೋಲಿ ಕೂಡ ಅದ. ಇವೆರಡು ರಂಗೋಲಿ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ. ನಾರಾಯಣ ಹೃದಯ ರಂಗೋಲಿ ಭಾಳನೇ ಈಸಿ ಹಾಕೋದು. ನಾನು ವಿಶೇಷ ದಿನಗಳು ಏಕಾದಶಿ, ದ್ವಾದಶಿ, ಹುಣ್ಣಿಮೆ ತಿಥಿಗಳು, ಶನಿವಾರ, ಹಿಂಗೆ ಏನನ್ನ ವಿಶೇಷಗಳು ಹಬ್ಬ ಹುಣ್ಣಿಮೆ ಇದ್ದಾಗ ಈ ರಂಗೋಲಿ ಹಬ್ಬ ಹುಣ್ಣಿಮೆ ಇದ್ದಾಗ ಈ ರಂಗೋಲಿಗಳು ಅಲಂಕಾರ ಮಾಡ್ತೀನಿ. ಈಗ ನಾರಾಯಣ ಹೃದಯ ರಂಗೋಲಿ ಆಯ್ತಲ್ಲ, ಇದಕ್ಕೆ ಪಾದ ಅಲಂಕಾರ, ಕೈಯಲ್ಲಿ ಗದಾ ಪದ್ಮ ಹಿಡ್ಕೊಂಡಂಗೆ ಶಂಖ ಚಕ್ರ ಬರ್ಕೋಬೇಕು. ದೇವರ ರೂಪಕ್ಕೆ ಕಿರೀಟ ಮ್ಯಾಲ ಬರೆದ್ರೆ ಸಾಕು, ಕಣ್ಣು ಅವೆಲ್ಲ ಬರ್ದಿಲ್ಲ, ಓನ್ಲಿ ಕಿರೀಟ ಒಂದೇ ಬರ್ದೀನಿ. ಈಗ ಅಲಂಕಾರ ಎಲ್ಲ ಆಗ್ಯದಲ್ಲ, ಎಷ್ಟು ದೈವಿಕ ರೂಪ ಬಂದದ ನೋಡ್ರಿ. ಅಲಂಕಾರ ಮಾಡಿದರೆ ಇಷ್ಟೇ, ಪ್ರತಿಯೊಂದು ರಂಗೋಲಿಯಲ್ಲಿ ಅಲಂಕಾರ ಒಂದು ಮಾಡ್ತಾ ಹೋಗ್ತೀನಿ ನಾನು. ರಂಗೋಲಿ ಇಷ್ಟ ಆದರೆ ನೋಡೋದೊಂದೇ ಅಲ್ಲ, ಲೈಕ್ ಕೂಡ ಮಾಡಿರಿ.
ಲಕ್ಷ್ಮೀ ಹೃದಯ ರಂಗೋಲಿ ಕೂಡ ಆಲ್ರೆಡಿ ಚಾನಲ್ದಾಗ ಅದ, ಒಂದು ಸಲ ಚಾನಲ್ನ ಚೆಕ್ ಮಾಡಿರಿ. ಮತ್ತು ಈಗ ಕೂಡ ವೀಡಿಯೋ ಮಾಡ್ತಾ ಇನ್ನಲ್ಲ, ಇದನ್ನು ಕೂಡ ಫಾಲೋ ಆದರೆ ನಿಮ್ಗೆ ಈಸಿಯಾಗಿ ರಂಗೋಲಿ ಹಾಕಲಿಕ್ಕೆ ಈಸಿ ಆಗ್ತದೆ. ಲಕ್ಷ್ಮೀ ಹೃದಯ ರಂಗೋಲಿ ಆಗಿಂದ ಅಲಂಕಾರ ಮಾಡ್ಕೋಬೇಕು. ಲಕ್ಷ್ಮೀ ದೇವಿ ರೂಪ ಕೂತಂಗ ಇರಬೇಕು, ಕೈಯಲ್ಲಿ ಕಮಲ ಬರ್ಕೋಬೇಕು. ಇಷ್ಟೇ ಲಕ್ಷ್ಮೀ ಹೃದಯ ರಂಗೋಲಿ ಭಾಳನೇ ಈಸಿ.
ಹರಿಯ ನಿನ್ನಯ ಸೇವೆಗೋಸುಗ ಪರಮ ನಿನ್ನ ವಿಭೂತಿ ಸಹಿತದಿ ಹರಿ ವಿಭೂತಿಜ ಸಕಲ ಭಾಗ್ಯವನಿತ್ತು ಪೊರೆಯನ್ನ. ಹರಿ ವಿಭೂತಿಜ ಸಕಲ ಭಾಗ್ಯವನಿತ್ತು ಪೊರೆಯನ್ನ. ಹರಿಯ ಮಾನಿನಿ ಸಕಲ ಸಂಪದ ಹರಿಯ ಪ್ರೇಮದಿ ಇತ್ತು ನೀನೇ ಹರಿಯ ಸೇವೆಯ ಗೈಸಿಯನ್ನನು ಪೊರೆಯೆ ಮಜ್ಜನನೀ. ಹರಿಯ ಸಹಿತದಿ ನೀನೆ ಸಂತತ ಬೆರೆತು ಮನೆಯಲಿ ಸ್ವರ್ಣವೃಷ್ಟಿಯ ಕರೆದು ಭಾಗ್ಯವನಿತ್ತು ಎನ್ನನು ಪೊರೆಯ ಶಿರಿದೇವಿ. ಕರೆದು ಭಾಗ್ಯವನಿತ್ತು ಎನ್ನನು ಪೊರೆಯ ಶಿರಿದೇವಿ. ಹರಿಯ ಸಹ ವೈಕುಂಠ ಲೋಕದೀರುವ ತೆರದಲಿ ಎನ್ನ ಸದನದಿ ಹರಿಯ ಸಹಿತದಲಿತ್ತು ಮಂಗಳ ಕಾರ್ಯ ದಿನ ದಿನದಿ. ಹರಿಯ ತತ್ವ ವಿಚಾರ ನಿನ್ನಯ ಹರಿಯ ಮಹಿಮೆಯ ನರುಹಿ ಸಂತತ ಹರಿಯ ಭಕ್ತರ ಸಂಘದಲ್ಲಿ ಹರಿದಾಸನೆನಿಸೆನ್ನ. ಹರಿಯ ಭಕ್ತರ ಸಂಘದಲ್ಲಿ ಹರಿದಾಸನೆನಿಸೆನ್ನ.
ಹರಿಯು ಜನಕನು ಜನನಿ ನೀನೇ ಶಿರಿಯ ನಿತ್ತು ಪಾಲಿಸೆಂದೆನು ಹರಿಯ ಮಂದಿರವೆನಿಪಯನ್ನಯ ಹೃದಯ ಮಧ್ಯದಲ್ಲಿ. ಹರಿಯ ಗೂಡ್ಯನು ದಿನದಿ ನಿನ್ನಯ ಹರಿಯ ರೂಪವ ತೋರಿ ಭಾಗ್ಯವ ಕರದಿ ನೀಡಿ ಪರಿಯಲೆನ್ನನು ಪೊರೆಯ ಶಿರಿದೇವಿ. ಕರದಿ ನೀಡಿ ಪರಿಯಲೆನ್ನನು ಪೊರೆಯ ಶಿರಿದೇವಿ. ಹರಿಯ ಪದ ಸಂಜಾತವಾದ ಧರಣಿ ಮಂಡಲ ಶಿರಿಯ ನಿನಗೆ ಅರಸನಾಗಿ ಹರಿಯ ಗೂಡಿ ನಿಧಿಯ ನೀಡಮ್ಮ. ಹರಿಯ ಕರುಣದಿ ಭಾಗ್ಯ ನೀಡುವ ಪರಮಶಕುತಿಯು ನಿನಗೆ ಇರುವುದು ಕರುಣದಿಂದಲಿ ನೋಡಿ ಭಾಗ್ಯವನಿತ್ತು ಪೊರೆಯಮ್ಮ. ಕರುಣದಿಂದಲಿ ನೋಡಿ ಭಾಗ್ಯವನಿತ್ತು ಪೊರೆಯಮ್ಮ. ಹರಿಗೆ ಅರಸಿಯನಿಪ ನಿನ್ನನು ಸರಸಿ ಜಾಸನ ರುದ್ರಶಕ್ರರು ಪರಮ ಭಕುತಿ ಜ್ಞಾನಪೂರ್ವಕ ಭಜಿಸಿ ನಿಜಗತಿಯ. ತ್ವರದಿ ಸೇರಿದ ಶ್ರುತಿಯ ವಾರ್ತೆಯ ಕರಣದಿಂದರಿತೀಗ ನಿನ್ನಯ ಚರಣ ಕಮಲವ ಮನದಿ ಸಂತತ ಭಜಿಪೆ ಕಲ್ಯಾಣಿ. ಚರಣ ಕಮಲವ ಮನದಿ ಸಂತತ ಭಜಿಪೆ ಕಲ್ಯಾಣಿ. ಮಾಧವನ ಮನ ಪ್ರೇಮ ಮಾನಿನಿ ಸಾದರದಿ ಸೌಭಾಗ್ಯಧನಗಳ ಯಾದವೇಶ ಸುಧಾಮ ದ್ವಿಜವರಗಿತ್ತ ತೆರದಂತೆ. ಮೋದ ಮನದಲ್ಲಿ ಸಾಂದ್ರ ಸುಖಮಯ ಬೋಧ ಭಕುತಿ ವಿರಕುತಿ ಪಾಲಿಸಿ ವೇದಗಮ್ಯನ ಭಜನೆ ಮಾಡಿಸು ವೇದಕಭಿಮಾನಿ. ವೇದಗಮ್ಯನ ಭಜನೆ ಮಾಡಿಸು ವೇದಕಭಿಮಾನಿ. ಉದಿತ ಭಾಸ್ಕರ ಕೋಟಿ ಭಾಸಳೆ ಬಿದುರ ಮಂಡಲ ಜೈಪವದನೆಯೇ ಮದನ ಮೂರುತಿ ಕೋಟಿ ನಿಭಲಾವಣ್ಯ ಪೂರಿತಳೆ. ಪದುಮನಯನಳೆ ನಾಸ ಚಂಪಕ ಬಿದುರ ಫಲಕ ಸುಫಾಲ ಕುಂತಳೆ ಮದನ ಕಾರ್ಮುಕ ಪುಬ್ಬುಯುಗಳವು ಕರುಣಯುಗ ಶೋಭೆ. ಮದನ ಕಾರ್ಮುಕ ಪುಬ್ಬುಯುಗಳವು ಕರುಣಯುಗ ಶೋಭೆ. ಕದಪು ಕನ್ನಡಿ ಕುಮುದ ಕುಟ್ಮಲರದನ ಪಂಕ್ತಿಯು ರಕ್ತವೋಷ್ಟವು ಚದುರೆಯಾನನ ಮಂದಹಾಸವು ಚಂದ್ರ ಚಂದ್ರಿಕೆಯೂ. ಉದಯ ತಾಮ್ರ ಲಲಾಟ ಶೋಭಿತೆ ಒದಗಿ ರಾಜಿಪ ಭೃಂಗ ಕುಂತಳೆ ಉದಕ ಬಿಂದುಗಳೆಂಬೊಬೈತಲೆ ಮುತ್ತು ರಾಜಿತಳೆ. ಉದಕ ಬಿಂದುಗಳೆಂಬೊಬೈತಲೆ ಮುತ್ತು ರಾಜಿತಳೆ.
ಮುದ್ದು ಚುಬಕವು ಕಂಬು ಕಂಧರ ಪೊದ್ದುಕೊಂಡಿಹ ಬಾಹುದ್ವಂದ್ವವು ಎದ್ದು ತೋರುತ ಕರಿಯ ಕರತೆರ ತಾವೆ ಶೋಭಿಪವೋ. ಮುದ್ರರತ್ನಾಂಗುಳಿಯ ಸಂಘದಿ ಪೊದಿದ ಹಸ್ತದ್ವಯವು ಶೋಭಿಪ ಪದ್ಮಕಟ್ಮಗಳೆನಿಸಿ ಸೇವಕಗಭಯ ನೀಡುವವು. ಪದ್ಮಕಟ್ಮಗಳೆನಿಸಿ ಸೇವಕಗಭಯ ನೀಡುವವು. ಭಕ್ತಜನತತಿ ಪ್ರೇಮವಾರಿಧೆ ಭಕ್ತಜನ ಹೃತ್ಪದ್ಮವಾಸಿನಿ ಭಕ್ತಜನ ದಾರಿದ್ರ್ಯಹಾರಿಯೆ ನಮಿಪೆ ನನವರತ. ಲಕುಮಿ ಕ್ರಮುಕ ಸುಕಂಠದಲ್ಲಿ ಶ್ರೀರೇಖ ಶೋಭಿತೆ ನಿತ್ಯ ನಿತ್ಯದಿ ಮುಕುತಹಾರಾವಳಿ ಸುಶೋಭಿತೆ ಪರಮ ಮಂಗಳಳೇ. ಮುಕುತಹಾರಾವಳಿ ಸುಶೋಭಿತೆ ಪರಮ ಮಂಗಳಳೇ. ನಿನ್ನ ದಾಸನ ಮಾಡೆ ಲಕುಮಿಯೆ ಘನ್ನತರ ಸೌಭಾಗ್ಯ ಸಂಪದ ಚೆನ್ನವಾಗಿ ನೀಡಿ ಎನ್ನಯ ಸದನದೊಳಗಿದ್ದು.